ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಅಕ್ಟೋಬರ್ ಹದಿನೆಂಟು ಶನಿವಾರ ಆಗುತ್ತೆ. ದ್ವಾದಶಿ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಇದೆ. ಆನಂತರ ತ್ರಯೋದಶಿ ಆರಂಭ ಆಗುತ್ತೆ. ಪುಬ್ಬ ನಕ್ಷತ್ರ ಸಂಜೆ ಐದು ಗಂಟೆ ಎಂಟು ನಿಮಿಷದವರೆಗೂ ಇದೆ. ಆ ನಂತರ ಉತ್ತರ ನಕ್ಷತ್ರ ಆರಂಭ ಆಗುತ್ತೆ. ಇನ್ನು ಬ್ರಹ್ಮಯೋಗ ಮತ್ತು ತೈತಿಲಕರಣ ಇದೆ. ಇಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಇವತ್ತು ಮಾಡಬಾರ್ದು. ಕಾರಣ ಏನಪ್ಪ ಅಂದರೆ ಇವತ್ತು ಶೂನ್ಯ ತಿಥಿ ಇದೆ, ಅದು ಮುಖ್ಯವಾದ ವಿಚಾರ. ಆನಂತರ ಇದನ್ನು ಈ ಕಾರಣದಿಂದ ಇವತ್ತಿನ ರಾಹುಕಾಲ, ಗುಳಿಕ ಕಾಲ ಅದ್ರ ಬಗ್ಗೆ ಏನೂ ಹೇಳಲ್ಲ. ಒಟ್ಟಾರೆ ಇವತ್ತು ದಿನ ಪೂರ್ತಿ ಅಷ್ಟೇನೂ ಒಳ್ಳೆಯದಲ್ಲ, ನೆನಪಿನಲ್ಲಿ ಇಟ್ಕೊಂಡಿರೋದು ಒಳ್ಳೆಯದು. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಬೇರೆಯವರು ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯವನ್ನು ಖಂಡಿತ ಮಾಡ್ತಾನೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರಿಗೆ ಮನಸ್ಸಿನಲ್ಲಿ ಒಂದು ರೀತಿ ಆತ್ಮವಿಶ್ವಾಸ ಇರುತ್ತೆ. ಯಾವುದೇ ಕೆಲಸವನ್ನು ಮಾಡಬಹುದು ಅಥವಾ ಮಾಡ್ತೀನಿ ಅನ್ನೋ ಒಂದು ಭರವಸೆ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಇವರು ಏನಪ್ಪ ಮಾಡ್ತಾರೆ ಅಂದರೆ ತಮ್ಮ ಎಲ್ಲ ಮನಸ್ಸನ್ನು ತಮ್ಮ ಕೆಲಸ ಕಾರ್ಯಗಳ ಮೇಲೆ ಕೇಂದ್ರೀಕೃತಗೊಳಿಸ್ತಾರೆ. ಯಾವುದೇ ಒಂದು ಹೊಸ ರೀತಿಯ ಆಸೆ ಆಕಾಂಕ್ಷೆಗಳು ಇವರಲ್ಲಿರಲ್ಲ. ಕಾರಣ ಇವರಿಗೆ ಇವರ ಕುಟುಂಬದ ಮೇಲೆ ಇರುವ ಒಂದು ವಿಶೇಷವಾದಂತಹ ಪ್ರೀತಿ ಮತ್ತು ಅಕ್ಕರೆ. ಇಲ್ಲಿ ಇವರು ಕುಟುಂಬದಲ್ಲಿ ಅತಿ ಕಿರಿಯ ಸದಸ್ಯರಾದ ಆಗಿದ್ದರೂ ಕೂಡ ಕುಟುಂಬದ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ಇರುತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬಾರ್ದು, ಇಂತಹ ಒಂದು ತಾರತಮ್ಯ ಇರಲ್ಲ. ಅದರಲ್ಲೂ ಇವರೇನಾದ್ರು ಅಧಿಕಾರಿಗಳೆಲ್ಲ ಆಗಿ ಆಗಿದ್ದಲ್ಲಿ ಏನಪ್ಪ ಆಗುತ್ತೆ ಅಂದರೆ ಇವರು ಪ್ರತಿಯೊಬ್ಬರಿಗೂ ಮಾದರಿಯಾಗಿ ಉಳ್ಕೋತಾರೆ. ಕಾರಣ ಕಾರಣ ಏನಪ್ಪ ಅಂದರೆ ಬೇರೆಯವರನ್ನ ಅನಾವಶ್ಯಕವಾಗಿ ಇವರು ಹೀಯಾಳ್ಸೋಕ್ಕೆ ಹೋಗಲ್ಲ, ಅಥವಾ ಆಗಬೇಕಾಗಿರೋ ಕೆಲಸ ಬೇಗ ಆಗಲಿಲ್ಲ ಅಂತ ಅವರ ಮೇಲೆ ಒತ್ತಡವನ್ನು ಹೇಳಕ್ಕೆ ಹೋಗಲ್ಲ. ಯಾರಾದರೂ ಕೆಲಸ ಮಾಡದಿರೋ ಸುಮ್ಮನಿದ್ರೆ ಇವರೇ ಹೋಗಿ ಅದನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಆ ಥರ ಕೊನೆಯಲ್ಲಿ ಒಂದು ಮಾತು ಹೇಳಬೇಕು ಅಂದರೆ ಇವರು ಪ್ರತಿಯೊಬ್ಬರಿಗೂ ಒಳ್ಳೆಯ ಸ್ಫೂರ್ತಿಯಾಗಿ ಬಾಳ್ತಾರೆ. ಯಾವುದೇ ಕೆಲಸ ಆಗಲಿ ಬೇರೆಯವರಿಗೆ ಇವರು ಅದನ್ನು ಒಪ್ಪಿಸ್ತಾರೆ. ಸುಮ್ಮನೆ ಅಲ್ಲಿ ಕೂತ್ಕೊಂಬಲ್ಲ, ಅವರಿಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಈ ಕಾರಣದಿಂದ ಈ ದಿನದಲ್ಲಿ ಇವರಿಗೆ ತುಂಬ ಒಳ್ಳೆಯದಿದೆ. ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿರುವ ಲಾಭ ಇದೆ, ಅದರಿಂದ ಉತ್ತಮ ಫಲಿತಾಂಶ ಸಿಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೂ ಕೂಡ ಅಷ್ಟೇ, ಸುಲಭವಾದ ದಾರಿಯಲ್ಲಿ ಇವರು ಹಣವನ್ನು ಸಂಪಾದನೆ ಮಾಡ್ತಾರೆ. ಹಾಗೆ ಖರ್ಚು ವೆಚ್ಚದ ವಿಚಾರಕ್ಕೆ ಬಂದಾಗ ಅನಾವಶ್ಯಕ ಖರ್ಚು ವೆಚ್ಚಗಳು ಇರಲ್ಲ. ಇದು ಇವರ ವಿಚಾರ ಇಂದಿನ ಮಟ್ಟಿಗೆ. ವೃಷಭ ರಾಶಿಯವರು ವೃಷಭ ರಾಶಿಯವರು ತಮ್ಮ ಈ ಕ್ರಿಯಾಶೀಲ ಬುದ್ಧಿಗೆ ತಕ್ಕಂತಹ ಈ ಕೆಲಸ ಕಾರ್ಯಗಳನ್ನು ಹೊಂದಿಸ್ಕೋತಾರೆ. ಹಾಗೆ ಇವರು ಯಾರನ್ನೂ ದ್ವೇಷ ಮಾಡಲ್ಲ, ಪ್ರತಿಯೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದಾನೇ ಕಾಣ್ತಾರೆ. ಈ ಕಾರಣದಿಂದ ಇವರು ಸಹ ಬೇರೆಯವರಿಂದ ಅದನ್ನೇ ನಿರೀಕ್ಷೆ ಮಾಡ್ತಾರೆ. ಯಾವಾಗ ಬೇರೆಯವರಿಂದ ಇವರಿಗೆ ನಿರಾಶೆ ಆಗತ್ತೋ ಆವಾಗ ಇವರು ತಮ್ಮ ಆ ಒಂದು ಸಹನೆಯನ್ನು ಕಳ್ಕೊತಾರೆ, ಅವರ ಜೊತೆ ವಾಗ್ವಾದಕ್ಕೆ ಇಳಿತಾರೆ. ಅದು ಆದರೆ ಇವರು ತಮ್ಮ ಕರ್ತವ್ಯದಲ್ಲಿ ಯಾವತ್ತೂ ಸೋಲಲ್ಲ. ಬೇರೆಯವರು ಒಂದು ರೀತಿ ಆಶ್ಚರ್ಯ ಪಡುವಂತಹ ಒಂದು ಫಲಿತಾಂಶಗಳನ್ನು ಅಥವಾ ಯಶಸ್ಸನ್ನು ಇವರು ಗಳಿಸ್ತಾರೆ. ಕುಟುಂಬದಲ್ಲಿ ಒಂದು ಮುಖ್ಯವಾದಂತಹ ಬದಲಾವಣೆಗಳು ಉಂಟಾಗುವುದಕ್ಕೆ ಇವರ ಒಂದು ಪ್ರಯತ್ನ ಅತ್ಯಧಿಕವಾಗಿರುತ್ತೆ. ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾರೆ. ಬಂಧು ಬಳಗದವರು ಏರ್ಪಡಿಸಿರೋ ಒಂದು ವಿನೂತನ ಸಂತೋಷಕೂಟಕ್ಕೆ ಇವರು ರಾಯಭಾರಿಯಾಗಿ ಹೋಗ್ತಾರೆ ಅಥವಾ ಅತಿಥಿಯಾಗಿ ಹೋಗ್ತಾರೆ. ಒಟ್ಟಾರೆ ಇವರಿವತ್ತು ಸಭೆ ಸಮಾರಂಭಗಳಲ್ಲಿ ಕೇಂದ್ರ ಬಿಂದುವಾಗಿ ಕಾಣಿಸ್ಕೋತಾರೆ. ಎಲ್ಲರ ಮನಸ್ಸನ್ನು ಗೆಲ್ಲೋದು ಮಾತ್ರ ಅಲ್ಲ, ತಮ್ಮ ಸ್ವಂತ ಪ್ರಯತ್ನದಿಂದ ಹಣಕಾಸಿನ ಒಂದು ತೊಂದರೆಯಿಂದ ದೂರ ಬರ್ತಾರೆ. ಇವರಿಗೆ ಉತ್ತಮ ವರಮಾನ ಇರುತ್ತೆ, ಹಾಗೆಯೇ ಖರ್ಚು ವೆಚ್ಚನೂ ಇರುತ್ತೆ. ಆದರೆ ಇವರು ಮಾಡೋ ಖರ್ಚು ವೆಚ್ಚಗಳು ಒಳ್ಳೆಯದಕ್ಕಾಗಿರುತ್ತೆ, ಅನಾವಶ್ಯಕ ಅಲ್ಲ, ಉಪಯೋಗ ಇಲ್ಲದೆ ಇರೋದಕ್ಕೆ ಖರ್ಚು ಮಾಡಲ್ಲ. ಇವರ ಖರ್ಚು ವೆಚ್ಚ ಹೇಗಿರುತ್ತೆ ಅಂದರೆ ಕುಟುಂಬದ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಥವಾ ತನ್ನನ್ನು ನಂಬಿದ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂಥ ವಿಚಾರಗಳಿಗೆ ಮಾತ್ರ ಖರ್ಚು ಮಾಡ್ತಾರೆ. ಆರೋಗ್ಯದಲ್ಲಿ ಯಾವುದೇ ಒಂದು ಸಮಸ್ಯೆ ಕಂಡು ಬರಲ್ಲ, ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಮಿಥುನ ರಾಶಿಯವರು ಇವರು ತಮ್ಮ ಕರ್ತವ್ಯದಲ್ಲಿ ಯಾವುದೇ ಲೋಪವನ್ನು ಎಸಗಲ್ಲ. ಹಾಗೆಯೇ ತಮಗೆ ದೊರೆಯುವ ಅವಕಾಶಗಳನ್ನು ಯಾವತ್ತೂ ಒಂದು ಕೀಳು ದೃಷ್ಟಿಯಿಂದ ನೋಡಲ್ಲ. ಮಾಡಬೇಕಾಗಿರೋ ಕೆಲಸ ಕಾರ್ಯಗಳು ಅಥವಾ ದೊರೆಯುವ ಜವಾಬ್ದಾರಿಗಳು ಸಣ್ಣ ಮಟ್ಟದ್ದಾದರೂ ಸರಿಯೇ, ಅತ್ಯಲ್ಪ ಅಂತ ಇವರು ಕಡೆಗಣಿಸಲ್ಲ.
ಎಂದಿನಂತೆ ತಮ್ಮದೇ ಆದ ಶೈಲಿಯಲ್ಲಿ ಆ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತಾರೆ. ಈ ಕಾರಣದಿಂದ ಅವರಿಗೆ ಯಶಸ್ಸು ಸಹ ಸಿಗುತ್ತೆ. ಆದರೆ ಮನಸ್ಸಿನಲ್ಲಿ ಯಾವುದೋ ಒಂದು ಆತಂಕ ಅಥವಾ ಯೋಚನೆ ಅನ್ನೋದಿರುತ್ತೆ. ಇವರ ಒಂದು ವಿಶೇಷತೆ ಏನಪ್ಪ ಅಂದರೆ, ತಮ್ಮಲ್ಲಿರುವ ಒಂದು ಸಂತೋಷವನ್ನು ಎಲ್ಲರಲ್ಲೂ ಹಂಚುತ್ತಾರೆ. ಆದರೆ ತಮ್ಮ ಮನಸ್ಸಿಗೆ ಏನಾದರೂ ಬೇಸರ ನಡೆಯುವಂತಹ ಕೆಲಸ ನಡೆದರೆ ಅಥವಾ ಬೇರೆಯವರಿಂದ ಅಂತಹ ಮಾತುಗಳು ಬಂದರೆ ಅದನ್ನು ಯಾರಿಗೂ ಹೇಳಲ್ಲ, ತಮ್ಮಲ್ಲೇ ಇಟ್ಕೋತಾರೆ. ತಪ್ಪು ಮಾಡಿದವರನ್ನು ಇವರು ಎಂದಿಗೂ ಶಿಕ್ಷಿಸಲ್ಲ, ಅವರನ್ನು ಸಹ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ಈ ಕಾರಣದಿಂದ ಇವರಿಗೆ ವಿರೋಧಿಗಳಿಗಿಂತ ಸ್ನೇಹಿತರೇ ಹೆಚ್ಚಾಗಿರ್ತಾರೆ. ಬಂಧು ಬಳಗದಲ್ಲಿ ಇವರನ್ನು ನೋಡಿದ ಸ ನೋಡಿದರೆ ಸ್ವಲ್ಪ ತಾತ್ಸಾರದ ಭಾವನೆ ಇರುತ್ತೆ. ಆದರೆ ಅದರ ಬಗ್ಗೆ ಇವರು ಹೆಚ್ಚಿನ ಗಮನ ಕೊಡಲ್ಲ. ಕಾರಣ ಏನಪ್ಪ ಅಂದರೆ, ಯಾರಿಗೂ ತಿಳಿಯದಂತೆ ತಮ್ಮ ಕುಟುಂಬದ ಆದಾಯವನ್ನು ಹೆಚ್ಚಿಸೋದಕ್ಕೆ ಪಾಲುಗಾರಿಕೆಯಲ್ಲಿ ಸಣ್ಣ ಪ್ರಮಾಣದ ವ್ಯಾಪಾರವೊಂದನ್ನು ಆರಂಭಿಸುವ ಸೂಚನೆಗಳು ಕಂಡುಬರ್ತಾ ಇದೆ. ಇವರ ಮಾತಿನಲ್ಲಿ ನೇರ ಮತ್ತು ನಿಷ್ಠುರದ ಶಬ್ದ ಭಂಡಾರ ಇರುತ್ತೆ. ಇದರಿಂದ ಕೆಲವರ ವಿರೋಧಕ್ಕೆ ಸಹ ಗುರಿಯಾಗ್ತಾರೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಎಂದೂ ಇವರು ಸೋಲಲ್ಲ. ಆದಾಯಕ್ಕೆ ತಕ್ಕ ಖರ್ಚು ವೆಚ್ಚಗಳಿರ್ಬೋದು, ಆದರೆ ಇವರ ಖರ್ಚು ವೆಚ್ಚಗಳಿಗಿಂತ ಹೆಚ್ಚು ಕಮ್ಮಿ ಕಡಿಮೆ ಆದಾಯ ಯಾವತ್ತೂ ಬರಲ್ಲ. ಬುದ್ಧಿವಂತಿಕೆಯ ಜೀವನ ಇವರದ್ದು. ಉತ್ತಮ ಆರೋಗ್ಯ ಸಹ ಇವರನ್ನು ಆವರಿಸುತ್ತೆ. ಕಟಕ ರಾಶಿಯವರು ಕಟಕ ರಾಶಿಯವರಿಗೆ ಒಂದು ರೀತಿಯಲ್ಲಿ ಆ ಮಾತೃಹೃದಯ ಅಂತ ಹೇಳ್ಬೋದು. ಮಾತೃಹೃದಯ ಅಂದರೆ ಯಾರಿಗೆ ಬೇಕಾದ್ರೂ ಸುಲಭವಾಗಿ ಅರ್ಥ ಆಗುತ್ತೆ. ತಾಯಿಯಾದವಳು ಎಷ್ಟೇ ಕಷ್ಟ ಆದರೂ ಕೂಡ ಅವರ ಮೊದಲ ಆದ್ಯತೆ ಯಾವುದಪ್ಪ ಆಗಿರುತ್ತೆ ಅಂದರೆ ತನ್ನ ಮಕ್ಕಳಿಗೆ ಹೊಟ್ಟೆ ತುಂಬ ಅನ್ನವನ್ನು ಬಡಿಸೋದು. ಇಲ್ಲೂ ಅಷ್ಟೇ, ಅಂದರೆ ಇವರು ಅನ್ನ ಬಡಿಸ್ಕೊಂಡು ಕೂತಿರ್ತಾರೆ ಅಂತಲ್ಲ, ಇವರೇನಪ್ಪ ಮಾಡ್ತಾರೆ ಇವತ್ತು ಅಂದರೆ ಕುಟುಂಬದಲ್ಲಿ ಮುಖ್ಯವಾಗಿ ಯಾರಿಗೆ ಯಾವುದೇ ರೀತಿಯ ತೊಂದರೆಗಳು ಎದುರಾಗಿದ್ದರೂ ಕೂಡ ಅದರಲ್ಲಿ ಯಾ ಒಂದು ಪಾಲನ್ನು ಇವರು ತಗೋತಾರೆ. ಹಾಗೆಯೇ ಆ ತೊಂದರೆಯನ್ನು ಕೇವಲ ಮಾತುಕತೆಯಿಂದ ದೂರವಾಗಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಮುಖ್ಯವಾದ ವಿಚಾರ ಅಂದರೆ ಇವರ ಮಾತಿಗೆ ಪ್ರತಿಯೊಬ್ಬರಿಂದಲೂ ಗೌರವ ಸಿಗುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಇದ್ದ ಹಣಕಾಸಿಗೆ ಸಂಬಂಧಪಟ್ಟಂತಹ ಭಿನ್ನಾಭಿಪ್ರಾಯ ಸಹ ದೂರವಾಗುತ್ತೆ. ಇನ್ನು ಸ್ವಂತ ಮನೆಯನ್ನು ಕಟ್ಟುವ ಕೊಳ್ಳುವ ಒಂದು ಆಸೆ ಇದ್ದರೆ ಅದಕ್ಕೆ ಒಂದು ರೀತಿ ಓಂ ನಾಮ ಬರೆಯೋದು ಅಂತ ಹೇಳ್ತೀವಲ್ಲ, ಆರಂಭ ಆಗುತ್ತೆ. ಅಂದರೆ ಇವತ್ತೇ ಮನೆ ತೊಗೊಬಿಡ್ತೀರಿ ಅಂತಲ್ಲ, ಅದರ ಬಗ್ಗೆ ಒಂದು ಕುಟುಂಬದ ಸದಸ್ಯರ ಜೊತೆ ಮಾತಾಡಿ ಅಂತಿಮ ನಿರ್ಣಯಕ್ಕೆ ಬರ್ತೀರಿ. ಉದ್ಯೋಗದಲ್ಲಿ ಯಾವುದೇ ಒಂದು ರೀತಿಯ ತೊಂದರೆ ಇರಲ್ಲ. ನಿಮ್ಮ ಇಚ್ಛೆಗೆ ಅನುಗುಣವಾಗಿ ಪ್ರತಿಯೊಂದು ಕೆಲಸ ಕಾರ್ಯಗಳು ನಡೀತಾ ಹೋಗುತ್ತೆ. ಇದು ಶತಸಿದ್ಧ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ, ಉತ್ತಮ ಆದಾಯ ಇರುತ್ತೆ. ಆದರೆ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡ್ತೀರಿ. ಒಟ್ಟಾರೆ ಈ ದಿನ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ಬದಲಾವಣೆ ಬದಲಾವಣೆಗಳು ಕಂಡುಬರುತ್ತೆ. ಅದನ್ನು ನಿಮ್ಮದಾಗಿಸೋದಕ್ಕೆ ಪ್ರಯತ್ನ ಪಡಿ. ಉತ್ತಮ ಆರೋಗ್ಯ ಇರುತ್ತೆ. ಸಿಂಹರಾಶಿಯವರು ಸಿಂಹರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ, ಮೊದಲು ತಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಪ್ರಥಮ ಆದ್ಯತೆಯನ್ನು ನೀಡ್ತಾರೆ. ಯಾರೆಷ್ಟಾರು ಹೇಳಲಿ, ಯಾರೇನಾರು ಹೇಳಲಿ, ಮೊದಲು ಏನು ಮಾಡ್ತಾರೆ ಇವರು, ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ತಾರೆ. ಆಮೇಲೆ ಸುಮ್ಮನಿರಲ್ಲ. ಆತ್ಮೀಯರು ಅಂದರೆ ಇವರ ಮನಸ್ಸನ್ನು ಗೆದ್ದಿರಬೇಕು, ಅಂತಹವರ ಒಂದು ಜವಾಬ್ದಾರಿಗಳ ಒಂದು ಜವಾಬ್ದಾರಿಯನ್ನು ಇವರು ತಗೋತಾರೆ. ಅದು ಅಂದರೆ ಇವರು ಕೇವಲ ತಮ್ಮ ಕೆಲಸವಲ್ಲ, ಬೇರೆಯವರಿಗೂ ಸಹಾಯ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ರಾಜಕಾರಣಿಗಳಿಗೆ ಅಥವಾ ಸಮಾಜ ಸೇವಕರಿಗೆ ಇವತ್ತು ಒಂದು ಒಳ್ಳೆಯ ದಿನವಾಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಅತಿ ಮುಖ್ಯವಾದಂತಹ ವ್ಯಕ್ತಿಯೊಬ್ಬರನ್ನು ನೀವು ಭೇಟಿ ಮಾಡ್ತೀರಿ. ಭೇಟಿ ಮಾಡಿದಾಗ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ನಿರೀಕ್ಷೆ ಇರುತ್ತೆ. ಸುಮ್ಮ ಸುಮ್ಮನೆ ಯಾರನ್ನು ಮಾತಾಡ್ಸೋಕ್ಕೆ ಹೋಗಲ್ಲ. ಆ ನಿರೀಕ್ಷೆ ಸಹ ಫಲ ನೀಡುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಇನ್ನು ವಿದ್ಯಾಭ್ಯಾಸದ ವಿಚಾರಕ್ಕೆ ಬಂದಾಗ ನಿಮ್ಮ ಮಕ್ಕಳು ನಿಮ್ಮ ನಿರೀಕ್ಷೆಗೂ ಮೀರಿದ ಸಾಧನೆಯನ್ನು ಮಾಡ್ತಾರೆ. ನವದಂಪತಿಗಳಿಗೆ ಸಂತಾನ ಲಾಭ ಇದೆ, ಇದರ ಬಗ್ಗೆ ಒಳ್ಳೆಯ ವರ್ತಮಾನ ಬರುತ್ತೆ. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಿಮಗೆ ಚೂರು ಕಷ್ಟ ಅಂತ ಅನಿಸಿದರೂ ಕೂಡ ಹಣ ಉಳಿತಾಯದ ಬಗ್ಗೆ ಒಂದು ಗಂಭೀರವಾಗಿ ಯೋಚನೆಯನ್ನು ಮಾಡ್ತೀರಿ. ಉತ್ತಮ ನಿಲುವನ್ನು ತಾಳಿ ಉತ್ತಮ ಯೋಜನೆಗಳನ್ನು ರೂಪಿಸ್ತೀರಿ. ನೆರೆಹೊರೆಯವರಲ್ಲಿ ಯಾವುದೇ ಒಂದು ಗದ್ದಲ ಇರಲ್ಲ, ಜಗಳ ಇರಲ್ಲ. ಒಟ್ಟಾರೆ ಸಮಾಜದಲ್ಲಿ ನಿಮಗೆ ನಾಯಕತ್ವದ ಪ್ರತಿಷ್ಠೆ ಸಿಗುತ್ತೆ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಲಿ. ನಿಮಗೆ ತಿಳಿಯದಂತೆ ಆಗುವ ಸಣ್ಣ ಪುಟ್ಟ ತಪ್ಪುಗಳು ನಿಮಗೆ ಅನಾರೋಗ್ಯವನ್ನು ಉಂಟು ಮಾಡುತ್ತೆ. ಹಣದ ಸಮಸ್ಯೆ ಬರಲ್ಲ, ಆದರೆ ಖರ್ಚು ವೆಚ್ಚವನ್ನು ನಿಯಂತ್ರಿಸುವುದು ತುಂಬ ಒಳ್ಳೆಯದು.
ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರ ಜೀವನದಲ್ಲಿ ದಿಢೀರಂತ ಕೆಲವೊಂದು ಒಳ್ಳೆಯ ಬದಲಾವಣೆಗಳು ಕಂಡುಬರುತ್ತೆ. ಉದಾಹರಣೆಗೆ ಇವರ ಒಂದು ಬಹು ನಿರೀಕ್ಷಿಸಿದ ಈ ಕೆಲಸವೊಂದು ಇವರ ಪರವಾಗಿ ಬರುತ್ತೆ. ಈ ಕಾರಣದಿಂದ ಇವರ ಹಣಕಾಸಿನ ಕೊರತೆ ಕಡಿಮೆ ಆಗುತ್ತೆ. ಬೇರೆಯವರನ್ನು ಯಾವುದೇ ಕಾರಣಕ್ಕೂ ಇವರು ಹಣಕಾಸಿನ ವಿಚಾರದಲ್ಲಿ ಅವಲಂಬಿಸಲ್ಲ. ಹೆಚ್ಚಿನ ಆಸೆ ಆಕಾಂಕ್ಷೆಗಳು ಇವರ ಮನಸ್ಸಿನಲ್ಲಿರಲ್ಲ. ಇವರ ಹತ್ರ ಹಣ ಇರುತ್ತೋ ಇಲ್ವೋ, ಬೇರೆಯವರು ಇವರ ಸಹಾಯ ಕೇಳಿದ್ರೆ ಸಹಾಯವನ್ನು ಮಾಡ್ತಾರೆ. ಕುಟುಂಬದಲ್ಲಿ ಯಾವುದೇ ರೀತಿಯ ತೊಂದರೆ ಇರಲ್ಲ. ಪ್ರತಿಯೊಬ್ಬರ ಜೊತೆ ಇವರು ಹೊಂದಿಕೊಂಡು ಬಾಳುವ ಕಾರಣದಿಂದ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಇನ್ನು ಮನೆತನಕ್ಕೆ ಸಂಬಂಧಪಟ್ಟಂತೆ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ. ಆಯೋಜನೆ ಮಾಡೋದು ಯಾರೋ, ಆದರೆ ಅದರ ಸಂಪೂರ್ಣ ಜವಾಬ್ದಾರಿ ಇವರ ಪಾಲಿಗೆ ಬರುತ್ತೆ. ಒಟ್ಟಾರೆ ಇವರ ಒಂದು ಜೀವನ ಇವತ್ತಿನ ಮಟ್ಟಿಗೆ ಮುಖ್ಯವಾಗಿ ಹೇಗಿರುತ್ತಪ್ಪ ಅಂದರೆ ವಿಶ್ರಾಂತಿ ಇಲ್ಲದ ದುಡಿಮೆ. ಕೊನೆಗೆ ಏನಾಗುತ್ತೆ ಇವರಿಗೆ, ಹೌ ಎಷ್ಟು ಕಷ್ಟಪಟ್ಟು ಇಷ್ಟಿನ ಜೀವನ ಅನ್ನೋ ಒಂದು ಮಟ್ಟಕ್ಕೆ ಬಂದ್ಬಿಡ್ತಾರೆ. ಯಾಕೆಂದರೆ ಇವತ್ತು ಚೆನ್ನಾಗಿ ಕೆಲಸ ಮಾಡಿಸ್ಕೋತಾರೆ, ಯಾರೂ ಆ ಒಂದು ಕೆಲಸದ ಬಗ್ಗೆ ಒಂದು ಹೊಗಳಿಕೆ ಆಗಲಿ ಏನೂ ಕೊಡಲ್ಲ. ಸುಮ್ಮನೆ ಕೆಲಸ ಆದಮೇಲೆ ಒಂದು ದೂರ ಮಾಡಿಬಿಡೋದು, ಆ ರೀತಿ ಮಾಡ್ತಾರೆ. ಇನ್ನು ಇವರ ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ವರಮಾನದಲ್ಲಿ ಹೆಚ್ಚಳಿಕೆ ಕಂಡು ಬರುತ್ತೆ. ಹಾಗೆ ಇವರು ಕೆಲಸ ಕಾರ್ಯಗಳಲ್ಲಿ ಸಹ ಹೆಚ್ಚಿನ ಆಸಕ್ತಿ ತೋರಿಸ್ತಾರೆ. ಖರ್ಚು ವೆಚ್ಚಗಳನ್ನು ನಿಯಂತ್ರಿಸೋದರಲ್ಲಿ ಬೇರೆಯವರು ಇವರನ್ನು ನೋಡಿ ಕಲಿಬೇಕು, ಆ ಮಟ್ಟಕ್ಕೆ ಹೋಗ್ತಾರೆ. ಮಕ್ಕಳ ವಿಚಾರದಲ್ಲಿ ಅವರ ಆರೋಗ್ಯದ ಬಗ್ಗೆ ಕೊಂಚ ಎಚ್ಚರಿಕೆ ವಹಿಸೋದು ತುಂಬ ಒಳ್ಳೆಯದು. ತುಲಾರಾಶಿಯವರು ತುಲಾರಾಶಿಯವರಿಗೆ ಮನಸ್ಸಿನಲ್ಲಿ ಯಾವುದೋ ಒಂದು ಆತಂಕ ಇರುತ್ತೆ, ಒಂದು ರೀತಿಯ ಸಂಕಟ ಇರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರ ಆತ್ಮೀಯರೊಬ್ಬರು, ಆದರೆ ಅವರ ಕುಟುಂಬದವರಲ್ಲ, ಬೇರೆಯವರು ಮಿತ್ರರಾಗ್ಬೋದು, ಕೆಲ ಜೊತೆಯಲ್ಲಿ ಕೆಲಸ ಮಾಡೋರಾಗ್ಬೋದು. ಅವ್ರದ್ದು ಏನಪ್ಪ ಆಗಿರುತ್ತೆ ಅಂದರೆ ದೊಡ್ಡ ಸಂಕಷ್ಟದಲ್ಲಿ ಸಿಲುಕಿರ್ತಾರೆ. ಅದನ್ನು ನೋಡಿ ಇವರಿಗೆ ಸುಮ್ಮನಿರೋಕ್ಕೂ ಆಗಲ್ಲ, ಅವರಿಗೆ ಸಹಾಯ ಮಾಡೋಕ್ಕೂ ಆಗಲ್ಲ. ಆದರೆ ಇವರ ಮನಸ್ಸಿನಲ್ಲಿ ಕೆಲವೊಂದು ಯೋಜನೆಗಳು ಬರುತ್ತೆ. ಇದರ ಅನ್ವಯ ಏನು ಮಾಡ್ತಾರೆ, ಸಹಾಯ ಮಾಡಬಲ್ಲ ಜನರನ್ನು ಹುಡುಕ್ತಾರೆ, ಅವರಿಂದ ಸಹಾಯವನ್ನು ಪಡೀತಾರೆ. ಈ ಕಾರಣದಿಂದ ದೂರವಾಗಿದ್ದ ಒಂದು ಸಂಬಂಧಿಕರು, ಈ ಮಿತ್ರರು, ಸಹೋದ್ಯೋಗಿಗಳು ಇವರ ಒಳ್ಳೆಯತನವನ್ನು ನೋಡಿ ಪುನಃ ವಾಪಸ್ ಬರ್ತಾರೆ. ಇವರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬಾಳ್ತಾರೆ. ಕುಟುಂಬದ ವಿಚಾರಕ್ಕೆ ಬಂದರೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಇವರು ಮನಸ್ಸಿಟ್ಟು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಕಾರಣ ಏನಪ್ಪ ಅಂದರೆ ಇವರಲ್ಲಿ ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಯಾವ ಕೆಲಸ ಕೈ ಹಾಕಿದರೂ ಕೂಡ ಈ ಕೆಲಸ ನನ್ನಿಂದ ಮಾಡೋಕ್ಕಾಗಲ್ಲ, ಇದು ಏನಾದರೂ ವಿಫಲವಾದರೆ ಕುಟುಂಬದ ಎಲ್ಲರೂ ಕಷ್ಟಪಡಬೇಕಾಗತ್ತೆ ಅನ್ನೋ ಭಾವನೆ ಇರುತ್ತೆ. ಆದ್ದರಿಂದ ಯಾವುದೇ ಕಷ್ಟಕರವಾದಂತಹ ಕೆಲಸ ಕಾರ್ಯವನ್ನು ಕೈ ಇಟ್ಕೊಂಬಲ್ಲ. ಹಾಗೆ ಅತಿ ಮುಖ್ಯವಾದಂತಹ ಜವಾಬ್ದಾರಿಯನ್ನು ಇವರು ವಹಿಸ್ಕೊಂಬಲ್ಲ. ತಾನಾಯಿತು, ತನ್ನ ಕೆಲಸವಾಯಿತು, ಆ ರೀತಿ ಇರ್ತಾರೆ. ಆದರೆ ಅತಿಯಾದ ಆತುರತೆ ಇರುತ್ತೆ. ಆತುರದ ಮನೋಭಾವನೆ ಖಂಡಿತ ಒಳ್ಳೆಯದಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ, ನಿಮ್ಮ ಕೆಲಸ ಕಾರ್ಯಗಳಿಗೆ ತಕ್ಕಂತೆ ನಿಮಗೆ ವರಮಾನ ಇರುತ್ತೆ. ಅನಾವಶ್ಯಕವಾಗಿ ಹಣವನ್ನು ಖರ್ಚು ಮಾಡಲ್ಲ. ಆರೋಗ್ಯದ ಬಗ್ಗೆ ಸಹ ಖಂಡಿತ ಯೋಚನೆ ಬೇಡ. ವೃಶ್ಚಿಕ ರಾಶಿಯವರು ವೃಶ್ಚಿಕ ರಾಶಿಯವರಿಗೆ ಅಗಾಧವಾದಂತಹ ವಿಶ್ವಾಸವಿರುತ್ತೆ ಅವರ ಮೇಲೆ, ತಮ್ಮ ಮೇಲೆ ತಮಗೆ ವಿಶ್ವಾಸ. ಅದು ಯಾವ ರೀತಿ ಇದು ಅಂದರೆ ನನಗೇನೂ ಆಗಲ್ಲ ಅಂತ. ಕೆಲವೊಮ್ಮೆ ಇವರಿಂದ ಹಲವು ತಪ್ಪುಗಳು ನಡೆಯೋದಕ್ಕೆ, ಅಷ್ಟು ತಪ್ಪು ಮಾಡಿದರೂ ಕೂಡ ಆ ತಪ್ಪನ್ನು ಮುಚ್ಚಿಡೋದು ಇಲ್ಲ, ಅಥವಾ ಇವರ ತಪ್ಪಿನಿಂದ ತೊಂದರೆಗೆ ಒಳಗಾದ ಜನರನ್ನು ಹೋಗಿ ಕ್ಷಮೆಯನ್ನು ಸಹ ಕೇಳಲ್ಲ. ಏನು ಮಾಡ್ತಾರೆ ಇವರು? ಏನು ಏನೂ ಆಗಲ್ಲ, ಇಷ್ಟು ಕಷ್ಟ, ಇಷ್ಟು ತಪ್ಪು ಮಾಡಿದ್ರು ನಾ ನನ್ನ ಪಾಡಿಗೆ ನಾನು ರಾಜನ ಥರ ಇರ್ತೀನಿ ಅಂತ ಒಂದು ಅತಿಯಾದ ಆತ್ಮವಿಶ್ವಾಸ ಇವರಲ್ಲಿ ಇರುತ್ತೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಅದರಲ್ಲೂ ಈ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಇವರು ಮಾಡೋ ಒಂದು ಸಣ್ಣ ತಪ್ಪು ದೊಡ್ಡದಾಗಿ ಕಾಣುತ್ತೆ. ಇವರ ಹಿರಿ ಹಿರಿಯ ಅಧಿಕಾರಿಗಳು ಇವರಿಗೆ ನೀಡಬೇಕಿದ್ದಂತಹ ವಿಶೇಷವಾದಂತಹ ಸವಲತ್ತುಗಳನ್ನು ಹಿಂದೆ ಪಡೀತಾರೆ. ಇದರಿಂದ ಇವರು ಸಾಮಾನ್ಯ ಜೀವನವನ್ನು ನಡೆಸ್ತಾರೆ. ಏನಾಗತ್ತಪ್ಪ ಇವರ ಪಾಲಿಗೆ ಅಂದರೆ, ಒಂದು ರೀತಿ ಕ ಗಾದೆ ಇದೆಯಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ಅವಾಗ ಇವರಿಗೆ ಗೊತ್ತಾಗ್ತಾರೆ, ನಾನು ತಪ್ಪು ಮಾಡಿದ್ದೆ ಅಂತ. ಆವಾಗಿಂದ ಏನು ಮಾಡ್ತಾರೆ ಇವರು, ತಮ್ಮ ಕೆಲಸ ಕಾರ್ಯಗಳಲ್ಲಿ ಮುತುವರ್ಜಿಯನ್ನು ತೋರಿಸ್ತಾರೆ, ಪ್ರತಿಯೊಂದರಲ್ಲೂ ಯಶಸ್ಸನ್ನು ಗಳಿಸ್ತಾರೆ, ಕಳೆದು ಹೋದ ಅವಕಾಶಗಳನ್ನು ಮತ್ತೆ ಪಡೀತಾರೆ. ಕುಟುಂಬದಲ್ಲಿ ಯಾವುದೇ ತೊಂದರೆ ಇಲ್ಲ, ಆದರೆ ಕೆಲಸ ಕಾರ್ಯಗಳು ತುಂಬ ನಿಧಾನಗತಿಯಲ್ಲಿ ಸಾಗುತ್ತೆ.
ಇವರ ಇವರ ಎಣಿಕೆಯಂತೆ ಯಾವ ಕೆಲಸವೂ ನಡೆಯಲ್ಲ, ಆದರೆ ಒಂದು ಅಪಜಯ ಅಂತೂ ಇರೋದಿಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆರೋಗ್ಯದಲ್ಲಿ ಸಹ ಯಾವುದೇ ಒಂದು ತೊಂದರೆ ಇರಲ್ಲ. ಖರ್ಚು ವೆಚ್ಚಗಳ ಮೇಲೆ ಸ್ವಲ್ಪ ಹಿಡಿತವನ್ನು ಸಾಧಿಸೋದು ಅತಿ ಮುಖ್ಯವಾದ ವಿಚಾರವಾಗಿದೆ. ಧನುರಾಶಿಯವರು ಧನುರಾಶಿಯವರಿಗೆ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಬೇಸರ ಮನೆ ಮಾಡಿರುತ್ತೆ. ಕಾರಣ ಏನಪ್ಪ ಅಂದರೆ, ಹಿಂದಿನ ದಿನಗಳಲ್ಲಿ ಇವರು ಎಷ್ಟೇ ಕಷ್ಟಪಟ್ಟು ತಮ್ಮ ಕರ್ತವ್ಯವನ್ನು ನಿರೀಕ್ಷಿಸಿದ ಮಾಡಿದರೂ ಕೂಡ ಇವರ ನಿರೀಕ್ಷೆಯಂತೆ ಅದರಿಂದ ಫಲಿತಾಂಶಗಳು ಬಂದಿರಲ್ಲ. ಅದಕ್ಕೆ ಇವರು ಹೊಂದಿಕೊಂಡು ಹೋಗೋದಕ್ಕೂ ಸಾಧ್ಯ ಇರಲ್ಲ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಇವರು ತಮ್ಮೆಲ್ಲ ಕೆಲಸ ಕಾರ್ಯಗಳಿಂದ ದೂರ ಉಳಿತಾರೆ. ಆದರೆ ಅದೃಷ್ಟ ಅನ್ನೋದು ಇವರ ಬೆನ್ನಿಗಿರುತ್ತೆ. ಯಾವ ಯಾವುದೋ ಒಂದು ಕೆಲಸದಲ್ಲಿ ಇವರು ವಿಫಲತೆಯನ್ನು ಹೊಂದಿರ್ತಾರೆ. ಆದರೆ ಅಚಾನಕ್ ಅದೇ ಒಂದು ಕೆಲಸದಿಂದಾನೇ ಇವರಿಗೆ ಹೆಚ್ಚಿನ ಗೌರವ ಲಭಿಸುತ್ತೆ. ಕಾರಣ ಏನಪ್ಪ ಅಂದರೆ, ಆತ್ಮೀಯರ ಸಹಾಯ ಸಹಾಯದಿಂದ ಅದು ಪೂರ್ಣಗೊಂಡಿರುತ್ತೆ. ಇದರಿಂದ ಕಳೆದು ಹೋದ ಒಂದು ಆ ಒಂದು ಆ ಮನಸ್ಸು ಅಥವಾ ಮನಃಶಾಂತಿ ಮತ್ತೆ ಲಭಿಸುತ್ತೆ. ಇವರು ಪುನಃ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಕುಟುಂಬದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಬೇಸರದ ಸನ್ನಿವೇಶ ಎದುರಾಗುತ್ತೆ. ಅಷ್ಟಾದರೂ ಕೂಡ ಇವರು ಅದನ್ನು ಸರಿಪಡಿಸೋದ್ರಲ್ಲಿ ನಿರತರಾಗ್ತಾರೆ. ಒಟ್ಟಾರೆ ತಮ್ಮ ತಪ್ಪುಗಳನ್ನಾಗಲಿ ಅಥವಾ ಇವರ ಬೇ ಇವರಿಗೆ ಬೇಕಾದ ಜನರು ಮಾಡೋ ತಪ್ಪುಗಳನ್ನಾಗಲಿ ಮುಚ್ಚಿಡೋದ್ರಲ್ಲಿ ಇವರು ಯಶಸ್ವಿಯಾಗ್ತಾರೆ. ಯಾವುದೇ ಒಂದು ಲೋಪ ಎಸಗಿದ್ರು ಯಾರಲ್ಲೂ ಯಾರಿಗೂ ಅದು ಗೊತ್ತಾಗಲ್ಲ, ಆ ರೀತಿ ನಡ್ಕೊಂಡು ಹೋಗ್ತಾರೆ. ಈ ಕಾರಣದಿಂದ ಇವರಿರೋ ಕಡೆ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಇರುತ್ತೆ. ಇವರು ಶಾಂತಿಯಿಂದನೇ ಇರ್ತಾರೆ. ಹಣಕಾಸಿನ ವಿಚಾರದಲ್ಲಿ ಅನಿರೀಕ್ಷಿತ ಧನಲಾಭ ಇದೆ. ಇವರು ಅಂದ್ಕೊಂಡಿರಲ್ಲ, ಆದರೆ ಇವರಿಗೆ ಅನುಕೂಲತೆ ಕಂಡು ಬರುತ್ತೆ. ಖರ್ಚು ವೆಚ್ಚಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ, ಉತ್ತಮ ಆರೋಗ್ಯ ಇರುತ್ತೆ. ಮಕರ ರಾಶಿಯವರು ಮಕರ ರಾಶಿಯವರಿಗೆ ಇಷ್ಟವಾಗದಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಒಪ್ಪಿಕೊಳ್ಳೋಕ್ಕಲ್ಲ. ಒಂದು ವೇಳೆ ಅದರಿಂದ ಅವರಿಗೆ ಅಪರಿಮಿತವಾದಂತಹ ಒಂದು ಒಳ್ಳೆಯ ಹೆಸರಿರ್ಬೋದು ಅಥವಾ ಆದಾಯ ಇರ್ಬೋದು, ಅಷ್ಟಿದ್ದರೂ ಕೂಡ ಇವರ ಮನಸ್ಸಿಗೆ ಒಂದು ಸಲ ಬೇಡ ಅಂತ ಬಂದರೆ ಅದನ್ನು ದೂರ ಇಡ್ತಾರೆ. ಇದೇ ರೀತಿ ಕುಟುಂಬದಲ್ಲಿ ಸಹ ಅಷ್ಟೇ, ಪ್ರತಿಯೊಬ್ಬರೂ ಇವರ ಮಾತನ್ನು ಕೇಳಬೇಕು, ಪ್ರತಿಯೊಬ್ಬರೂ ಇವರು ತೆಗೆದುಕೊಳ್ಳುವಂತಹ ತೀರ್ಮಾನಗಳನ್ನು ಒಪ್ಪಬೇಕು ಅನ್ನೋ ಒಂದು ಭಾವನೆ ಇವರಲ್ಲಿ ಬೇರೂರಿರುತ್ತೆ. ಈ ಕಾರಣದಿಂದ ಎಲ್ಲರ ಮನಸ್ಸು ಒಂದೇ ಇರಲ್ಲ. ಕುಟುಂಬದಲ್ಲಿ ಕೆಲವರು ಇವರ ನಿಲುವನ್ನು ವಿರೋಧಿಸ್ತಾರೆ. ಆ ಕಾರಣದಿಂದ ಕುಟುಂಬದಲ್ಲಿ ಗಂಭೀರದ ಗಂಭೀರತೆ ನೆಲೆಸುತ್ತೆ. ಒಂದು ಒಳ್ಳೆಯ ಈ ಕೆಲಸ ಕಾರ್ಯಗಳನ್ನು ಸಹ ಎಲ್ಲರೂ ಒಟ್ಟಿಗೆ ನಿಂತು ಮಾಡೋದಕ್ಕೆ ಅಸಾಧ್ಯವಾಗುತ್ತೆ. ಮನೆಯ ಜವಾಬ್ದಾರಿಗಳು ಚೆದರಿ ಹೋಗುತ್ತೆ ಆ ರೀತಿ. ಆದ್ದರಿಂದ ಸಾಧ್ಯವಾದಷ್ಟು ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳೋದು ಬಹುಮುಖ್ಯ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಉದ್ಯೋಗ ಸ್ಥಾನದಲ್ಲಿ ಇವರನ್ನು ಬಿಟ್ಟರೆ ಕೆಲವೊಂದು ಕೆಲಸ ಕಾರ್ಯಗಳನ್ನು ಯಾರಿಂದಾನೂ ಮಾಡೋಕ್ಕಾಗಲ್ಲ. ಆದ್ದರಿಂದ ಹಿರಿಯ ಅಧಿಕಾರಿಗಳನ್ನು ಹಿಡಿದು ಇವರ ಸಹೋದ್ಯೋಗಿಗಳವರೆಗೂ ಸಹ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಇವರನ್ನು ಅವಲಂಬಿಸುತ್ತಾರೆ. ಆದ್ದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಇವರಿಗೆ ತಕ್ಕಂತಹ ಒಂದು ಪರಿಸ್ಥಿತಿ ಅಥವಾ ಸನ್ನಿವೇಶಗಳಿರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಎದುರಾಗಲ್ಲ. ಅನಿರೀಕ್ಷಿತ ಧನಲಾಭ ಇದೆ. ಉತ್ತಮ ಜನರ ಸಹವಾಸ ಇರುತ್ತೆ. ಅಂದರೆ ಒಳ್ಳೆ ಮನಸ್ಸಿರೋರ ಸಹವಾಸ ಇರುತ್ತೆ. ಖರ್ಚು ವೆಚ್ಚಗಳ ಬಗ್ಗೆ ಯೋಚನೆ ಮಾಡಲ್ಲ. ಸಂಪಾದನೆ ಮಾಡೋದೇ ಖರ್ಚು ಅನ್ನೋ ಒಂದು ಭಾವನೆ ಇವರಲ್ಲಿ ಇರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಕುಂಭರಾಶಿಯವರು, ಈ ಕುಂಭರಾಶಿಯವರು ಇವತ್ತು ಮುಖ್ಯವಾಗಿ ತಮ್ಮ ಆತ್ಮೀಯರನ್ನು ಹೆಚ್ಚಾಗಿ ತಮ್ಮ ಕೆಲಸ ಕಾರ್ಯಗಳಿಗೆ ಅವಲಂಬಿಸಿರ್ತಾರೆ. ಇವರ ಮನಸ್ಸಿನಲ್ಲಿ ಆತ್ಮಸ್ಥೈರ್ಯದ ಕೊರತೆ ಇರುತ್ತೆ. ಮನಸ್ಸಿನಲ್ಲಿ ಯಾವಾಗಲೂ ಋಣಾತ್ಮಕ ಭಾವನೆಗಳಿರುತ್ತೆ. ಉದಾಹರಣೆಗೆ ಯಾವುದೋ ಒಂದು ಕೆಲಸ ಕಾರ್ಯಗಳಿರುತ್ತೆ, ಅದರ ಬಗ್ಗೆ ಇವರಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಇರಲ್ಲ, ಆದ್ದರಿಂದ ಅದನ್ನು ಮಾಡೋಕ್ಕೆ ಹೋಗೋದೇ ಇಲ್ಲ. ಹಾಗೆಯೇ ಒಳ್ಳೆಯ ಜನ ಯಾರೋ ಬರ್ತಾರೆ, ಇವರ ಮನೆಗೆ ಬರ್ತಾರೆ, ಬಂಧು ಬಳಗದವರು. ಅವರೆಲ್ಲರೂ ಬಂದಿರೋ ಕಾರಣ ಏನಪ್ಪ ಅಂದರೆ ಇವರನ್ನು ಮಾತಾಡಿಸ್ಬೇಕು ಅನ್ನೋ ಭಾವನೆಯಿಂದಲೇ ಬಂದಿರ್ತಾರೆ. ಅದು ಇವರೇನು ಮಾಡ್ತಾರೆ, ಯಾರು ಬರಲಿ ಯಾರು ಬಿಡಲಿ, ಇವ್ರ ಪಾಡ ಇವರು ಏಕಾಂಗಿಯಾಗಿ ಕೂತಿರ್ತಾರೆ. ಇವರ ಏಕಾಂಗಿತನ ಇವತ್ತು ಏನಪ್ಪ ಮಾಡುತ್ತೆ ಅಂದರೆ ಇವರಿಗೆ ಅಧಿಕವಾದಂತಹ ಮಾನಸಿಕ ಒತ್ತಡಕ್ಕೆ ಕಾರಣವಾಗುತ್ತೆ. ಉತ್ತಮ ಆರೋಗ್ಯ ಇರುತ್ತೆ, ಆದರೆ ಆ ಆರೋಗ್ಯವನ್ನು ಇವರೇ ಮಾಡೋ ತಪ್ಪಿನ ಫಲವಾಗಿ ಕಳ್ಕೊತಾರೆ. ಆದ್ದರಿಂದ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವೇ ಸ್ವತಂತ್ರವಾಗಿ ಮಾಡಬೇಕು. ಅಗತ್ಯವಿದ್ದರೆ ಎಲ್ಲರೊಂದಿಗೆ ಕೂತು ಚರ್ಚೆ ಮಾಡಬೇಕು. ಆಗ ಮಾತ್ರ ಇಂದಿನ ದಿನ ನಿಮಗೆ ಶುಭಕಾರಿಯಾಗಿರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಉಂಟಾಗಲ್ಲ. ಒಂದು ಅದೃಷ್ಟ ಅಂತಾರಲ್ಲ, ಆ ಥರ ನಿಮ್ಮ ಕೈಲಿ ಹಣನೇ ಇರಲ್ಲ ಅಥವಾ ಕಡಿಮೆ ಮೊತ್ತದ ಹಣ ಇರುತ್ತೆ. ಆದರೆ ದೇವರ ದಯದಿಂದ ನಿಮಗೆ ಅವಶ್ಯಕತೆ ಇದ್ದಷ್ಟು ಹಣ ನಿಮ್ಮ ಕೈ ಸೇರುತ್ತೆ. ಅದು ನಿಮ್ಮ ವೃತ್ತಿಯ ಮೂಲಕ ಇರ್ಬೋದು ಅಥವಾ ಆತ್ಮೀಯರು ನಿಮಗೆ ಹಣದ ಸಹಾಯವನ್ನು ಮಾಡ್ಬೋದು. ಒಟ್ಟಾರೆ ನೀವು ಹಣದ ವಿಚಾರವಾಗಿ ಯಾವುದೇ ತೊಂದರೆ ಪಡಲ್ಲ. ಖರ್ಚು ವೆಚ್ಚಗಳು ಸಹ ಆದಾಯಕ್ಕಿಂತ ಹೆಚ್ಚಾಗಿರುತ್ತೆ. ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರು ಕಂಡುಬರುತ್ತೆ, ಎಚ್ಚರಿಕೆ. ಮೀನರಾಶಿಯವರು ಮೀನರಾಶಿಯವರಿಗೆ ಇವರ ಮನಸ್ಸಿನಲ್ಲಿ ನಾನು ಮಾಡೋದೆಲ್ಲ ಸರಿ ಅನ್ನೋ ಭಾವನೆ ಇರುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಅತಿ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ತೊಂದರೆಗೆ ಸಿಲುಕ್ತಾರೆ ಒಂದು. ಎರಡನೇದು, ಚೆನ್ನಾಗಿರೋ ಆರೋಗ್ಯವನ್ನು ಇವರೇ ಕೆಡಿಸ್ಕೋತಾರೆ. ಆದ್ದರಿಂದ ಇವರ ಮನಸ್ಥಿತಿ ಬದಲಾಗಬೇಕು. ಸಾಧ್ಯವಾದಷ್ಟು ಆತ್ಮೀಯರು ಇವರಿಗೆ ಯಾವುದಾದರೂ ಸಲಹೆ ಸೂಚನೆಯನ್ನು ನೀಡಿದರೆ ಅದನ್ನು ಒಪ್ಕೋಬೇಕು. ಆಗ ಮಾತ್ರ ಒಳ್ಳೆಯ ಜೀವನ ಸಾಧಿಸಲು ಸಾಧ್ಯ ಆಗುತ್ತೆ. ಕುಟುಂಬದಲ್ಲಿ ಯಾವುದೇ ತೊಂದರೆ ಇರಲ್ಲ. ಎದುರಾಗುವ ಒಂದು ಸಮಸ್ಯೆಗಳಿಗೆ ನಿಮ್ಮ ಮಕ್ಕಳಿಂದ ಉತ್ತಮ ಪರಿಹಾರ ಸಿಗತ್ತೆ. ವಿದ್ಯಾರ್ಥಿಗಳು ಅವರಿಗೆ ಅರಿವಿಲ್ಲದಂತೆ ಅವರ ಒಂದು ಮಾರ್ಗದಲ್ಲಿ ಮುನ್ನಡೀತಾರೆ. ಉನ್ನತ ಶ್ರೇಣಿ ಅಥವಾ ಉನ್ನತ ಮಟ್ಟವನ್ನು ತಲುಪ್ತಾರೆ. ವಿದೇಶಿ ಭಾಷೆಯನ್ನು ಕಲಿಯುವ ಆಸೆ ಆಕಾಂಕ್ಷೆ ಇದ್ದವರಿಗೆ ಉತ್ತಮ ಅವಕಾಶ ದೊರೆಯುತ್ತೆ. ಹಾಗೆಯೇ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಹ ಯಶಸ್ಸನ್ನು ಗಳಿಸ್ತಾರೆ. ಇನ್ನು ಯೋಗ, ಪ್ರಾಣಾಯಾಮ ಇಂತಹ ಒಂದು ಶಾಸ್ತ್ರೀಯ ಪದ್ಧತಿಗಳನ್ನು ಅನುಸರಿಸ್ತಾರೆ. ಇದರಿಂದ ಪ್ರತಿಯೊಬ್ಬರ ಗಮನ ಇವರ ಕಡೆ ಇರುತ್ತೆ. ಒಟ್ಟಾರೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಕೆಲವರಿಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶ ದೊರೆಯುತ್ತೆ. ಅವರ ಹತ್ರ ಹಣದ ತೊಂದರೆ ಇದ್ದರೂ ಅಷ್ಟೇ ಬೇರೆಯವರು ಸಹಾಯವನ್ನು ಮಾಡ್ತಾರೆ. ಈ ಕಾರಣದಿಂದ ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ. ಆದರೆ ದೊರೆಯುವ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಿ. ಖರ್ಚು ವೆಚ್ಚಗಳು ಸಹ ನಿಮ್ಮ ನಿಯಂತ್ರಣದಲ್ಲಿ ಇರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ.